ಕಳೆದ ಒಂದು ವರ್ಷದಿಂದನೇ ನಾವು ದಿನೇಶ್ ಕುಮಾರ್ ಮತ್ತು ನಟೇಶ್ ಕುಮಾರ್ ವಿರುದ್ಧ ಕ್ರಮ ತಗೋಬೇಕು, ಅಕ್ರಮಗಳಿಗೆ ಅವರೇ ಸೂತ್ರಧಾರರು, ಅವರೇ ಅದರ ಪಿತಾಮಹರು ಅಂತ ಹೇಳ್ತಾನೆ ಬರ್ತಾ ಇದ್ವಿ. ದಿನೇಶ್ ಅವರನ್ನು ಕಳೆದ ನವೆಂಬರಿನ ಬೆಳಗಾಂ ಅಧಿವೇಶನದಲ್ಲೇ ಸಸ್ಪೆಂಡ್ ಮಾಡಿದ್ದೀವಿ ಅನ್ನೋ ಉತ್ತರವನ್ನು ಕೊಟ್ಟಿದ್ದರು. ನಾವು ಯಾವತ್ತೂ ಹೇಳ್ತಾ ಇದ್ವಿ, ಅಕ್ರಮ ಯಾವತ್ತೂ ಅಕ್ರಮವೇ, ಅದನ್ನು ಮಾಡೋಕ್ಕೆ ಸರಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಲೋಕಾಯುಕ್ತ ತನಿಖೆ ಕೊಟ್ಟಾಗಲೇ ದಿನೇಶ್ ಮತ್ತು ನಟೇಶ್ ಅವ್ರನ್ನ ಬಂಧಿಸಬೇಕಾಗಿತ್ತು. ಇಷ್ಟು ದಿವಸ ಬಿಟ್ಟಿರೋದೇ ದೊಡ್ಡದು. ನಿನ್ನೆ ಇ ಡಿ ಅವರನ್ನು ಬಂಧಿಸುವ ಮುಖಾಂತರ ಸತ್ಯಮೇವ ಜಯತೆ, ಸತ್ಯಕ್ಕೆ ಯಾವತ್ತು ಜಯ ಸಿಗುತ್ತೆ ಅನ್ನೋದನ್ನು ಮತ್ತೊಮ್ಮೆ ಪ್ರೂವ್ ಆಗ್ತಾ ಇದೆ. ದಸರಾ ಬರ್ತಾ ಇದೆ, ದುಷ್ಟರ ಏನು ಶಿಕ್ಷಣ ಮತ್ತು ಏನು ಶಿಷ್ಟರ ಸಂರಕ್ಷಣೆ ಅಂತ ಏನು ಹೇಳ್ತಾ ಇದ್ದೀವಿ, ದುಷ್ಟರನ್ನು ಸದೆ ಬಡಿಯೋದು, ಒಳ್ಳೆಯವರಿಗೆ ಒಳ್ಳೆಯದನ್ನು ಮಾಡೋದೇ ದಸರೆಯ ಉದ್ದೇಶ. ಅದು ಪ್ರಾರಂಭದ ಹಂತದಲ್ಲೇ ಒಬ್ಬ ದುಷ್ಟನನ್ನು ಇವತ್ತು ಒಳಗಾಕುವ ಮುಖಾಂತರ ದಸರೆಯ ಒಳ್ಳೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ ಮೈಸೂರು ಜನತೆಗೆ, ರಾಜ್ಯ ಜನತೆಗೆ ಅಂತ ಹೇಳಕ್ಕೆ ಬಯಸ್ತೀನಿ. ಇಷ್ಟಕ್ಕೆ ಸಮಾಧಾನ ಇಲ್ಲ, ಇದೊಂದು ಬರೀ ಆರಂಭ ಮಾತ್ರ. ಇದಕ್ಕೆ ಭಾಗಿಯಾಗಿರುವ ಎಲ್ಲರೂ ಹೋಗಬೇಕು. ಭೂಮಿ ತಾಯಿಯನ್ನು ಅಪಚಾರ ಮಾಡಿದಂಥ, ಭೂಮಿ ತಾಯಿಯನ್ನು ಅನ್ಯಾಯ ಮಾಡಿ ಪಡ್ಕೊಂಡಂಥ ಎಲ್ಲರೂ ಒಳಗೋಗ್ಬೇಕು, ಹೋಗೇ ಹೋಗ್ತಾರೆ, ಆ ನಂಬಿಕೆ ನಮಗಿದೆ.
ಅಕ್ರಮ ಆಗಿಲ್ಲ ಅಂತ ಇದ್ರಲ್ಲ ಸರ್.
ಎಲ್ಲರೂ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ರಾಜಕಾರಣಿಗಳು, ನಾವು ಅವತ್ತಿಂದ ಹೇಳ್ತಾ ಇದ್ದೀವಿ ಹದಿನಾಲ್ಕು ಸೈಟ್ ತಗೊಂಡಿದ್ದೇ ಸರಿ ಇಲ್ಲ ಅಂತ. ಆದರೆ ಅದನ್ನು ಲೋಕಾಯುಕ್ತ ಅಥವಾ ದೇಸಾಯಿ ಆಯೋಗವನ್ನು ನೇಮಕ ಮಾಡಿ ದೇಸಾಯಿ ಆಯೋಗದ ರಿಪೋರ್ಟನ್ನು ಇವತ್ತವರೆಗೂ ಸಬ್ಮಿಟೇ ಮಾಡಿಲ್ವಲ್ಲ, ಟೇಬಲೇ ಮಾಡಿಲ್ವಲ್ಲ. ಅವ್ರು ಸಬ್ಮಿಟ್ ಮಾಡಿದ್ರೆ ಯಾರ ಮೇಲಾಗಿದೆ ಅದನ್ನಾರು ತಪ್ಪಿಸ್ಕೋಬೋದಾಗಿತ್ತಲ್ಲ. ಅಂದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ದೇಸಾಯಿ ವರದಿಯನ್ನು ಬಹಿರಂಗಪಡಿಸಬೇಕು. ಅದರಲ್ಲಿ ಏನು ಫೈಂಡಿಂಗ್ಸ್ ಇದೆ, ಯಾರ್ಯಾರ ಮೇಲೆ ದೋಷಾರೋಪಣೆ ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು. ಈಗ ಇ ಡಿನೂ ಬಂದಿದೆ, ದಿನೇಶ್ ಕುಮಾರ್ ಜೊತೆಗೆ ಸಾಕಷ್ಟು ಜನ ಒಳಗೋಗುವ ಸಾಧ್ಯತೆಗಳು ನಿಚ್ಚಳವಾಗಿದೆ.
ಸರ್, ಈಗ ಲೋಕಾಯುಕ್ತ ಬಂದಿತ್ತು ಸರ್, ಅದು ಅಕ್ರಮ ಆಗಿಲ್ಲ ಅಂತ ಇನ್ನೂ ವಾದ ಮಾಡ್ತಾ ಇದ್ದಾರೆ.
ಅಲ್ಲ ಕ್ಲಿ ಅಲ್ಲ ಅಕ್ರಮ ಇಲ್ಲದವ್ರೆ ಡಾಕ್ಯುಮೆಂಟೆಲ್ಲ ಹೆಂಗೆ ಹೊರಗೆ ಬಂತು? ನಾವು ಇಷ್ಟೊಂದು ಪ್ರೊಡ್ಯೂಸ್ ಮಾಡಿ ತೋರಿಸಿದ್ದೀವಲ್ಲ, ಸ್ಯಾಟ್ಲೈಟ್ ಪಿಕ್ಚರ್ ತೋರಿಸಿದ್ದೀವಲ್ಲ, ಆ ಲೇಔಟನ್ನು ಎಲ್ ಎನ್ ಟಿ ಅವರು ಡೆವಲಪ್ ಮಾಡಿದ್ದಾರೆ ಅಂತ ತೋರಿಸಿದ್ದೀವಲ್ಲ, ಎಲ್ಲ ಪ್ರೂಫು ಇದೆ. ಆದರೆ ಕೋರ್ಟು ನ್ಯಾಯ ಮತ್ತು ಏನು ದಾಖಲೆಗಳಿಗೆ ಮಾತ್ರ ಕೊಡುತ್ತೆ. ನನಗನ್ಸುತ್ತೆ ಕೋರ್ಟಲ್ಲಿ ನಿಲ್ಲಲ್ಲ. ಲೋಕಾಯುಕ್ತ ಕೊಟ್ಟಿರ್ಬೋದು, ದೇಸಾಯಿ ಆಯೋಗ ಏನು ಕೊಟ್ಟಿದ್ದಾರೆ ಗೊತ್ತಿಲ್ಲ. ಆದರೆ ಮುಂಬರುವ ದಿನಗಳಲ್ಲಿ ಕೋರ್ಟಲ್ಲಿ ಇದಕ್ಕೆ ಜಯ ಸಿಗುತ್ತೆ. ಯಾರೆಲ್ಲ ಅನ್ಯಾಯ ಮಾಡಿದಾರೋ ಅವ್ರು ಇನ್ನೂ ಬಲಿಯಾಗ್ತಾರೆ. ದಸರಾ ಸಂದರ್ಭದಲ್ಲಿ ಇದೊಂದು ಶುಭ ಸಂದೇಶ. ದುಷ್ಟರನ್ನು ಬಡಿಯುವಂಥದ್ದು ಒಳ್ಳೆಯವರಿಗೆ ಕಾಲ ಇದೆ, ಅದು ಮತ್ತೊಮ್ಮೆ ಪ್ರೂವ್ ಆಗ್ತಾ ಇದೆ.